ನರೇಂದ್ರನಾಥ್ ದತ್ ಇನ್ನೊಂದು ಸನ್ನಿವೇಶ. ರಾಮ ಸಿಗಲಿಲ್ಲ ಅಂತ ತಾಡಕಾಳ ಜೊತೆ ಸ್ನೇಹ ಬೆಳೆಸಬೇಕಾ? ಅಂದು ಸಾಯಂಕಾಲ ನರೇಂದ್ರ ಪೂರ್ತಿ ದಣಿದು ಮನೆಗೆ ಬಂದಿದ್ದ. ಭುವನೇಶ್ವರಿ ದೇವಿಯವರು ಕೇಳಿದರು, ಏನಾದರೂ ಕೆಲಸ ಆಯಿತಾ? ಇಲ್ಲ. ಭುವನೇಶ್ವರಿ ದೇವಿಯವರ ದೃಷ್ಟಿ ನರೇಂದ್ರನ ಪಾದಗಳ ಕಡೆಗೆ ಬಿತ್ತು. ಪಾದುಕೆಗಳೆಲ್ಲಿ? ಹರಿದು ಹೋಯ್ತು ಮಾ, ಎಸೆದ್ಬಿಟ್ಟೆ. ಇಡೀ ದಿನ ಬರಗಾಲಲ್ಲೇ ಓಡಾಡಿದ್ಯಾ? ನರೇಂದ್ರ ನಗಲಿಕ್ಕೆ ಪ್ರಯತ್ನಿಸ್ತಾನೆ. ಎಸೆದ ನಂತರ ಬರಿಗಾಲಲ್ಲೇ ಓಡಾಡಬೇಕಾಯ್ತು. ಭುವನೇಶ್ವರಿ ದೇವಿ ಸುಮ್ಮನೆ ನೋಡ್ತಾ ಕುಳಿತರು. ರಾಜ್ಕುಮಾರ್ನಂತಿದ್ದ ನನ್ನ ಮಕ್ಕಳಿಗೆ ಯಾವ ಸ್ಥಿತಿ ಬಂದ್ಬಿಡ್ತು. ಭುವನೇಶ್ವರಿ ದೇವಿ ಸಂಭಾಳಿಸ್ಕೊಂಡ್ರು. ಮತ್ತೆ ಹೇಳ್ತಾರೆ, ಇವತ್ತೊಂದು ವಿಚಿತ್ರ ಮಾತಿದೆ. ನರೇಂದ್ರ ಬೆದರದಂತೆ ಕೇಳಿದ, ಏನು, ಇನ್ನೊಬ್ಬ ಸಾಲಗಾರನೇನಾದರೂ ಬಂದಿದ್ನಾ? ಇಲ್ಲ ಇಲ್ಲ, ಸಾಲ ಮರಳಿ ಕೇಳಲು ಅಲ್ಲ, ಬಹುಶಃ ಸಾಲ ಕೊಡುವವನು. ಒಂದು ಅನಾಮ ಪತ್ರ ಬಂದಿದೆ, ನಿನ್ನ ಮಿತ್ರ ಅಂತ ಹೇಳಿಕೊಂಡಿದ್ದಾನೆ ಮತ್ತು ಬರೆದಿದ್ದಾನೆ, ನಿನ್ನ ಈ ಕಷ್ಟಗಳಲ್ಲಿ ಸಹಾಯ ಮಾಡಲು ಇಚ್ಛಿಸಿ ಸ್ವಲ್ಪ ಹಣ ಕಳಿಸಿದ್ದಾನೆ. ನರೇಂದ್ರನಿಗೆ ವಿಶ್ವಾಸ ಆಗಲಿಲ್ಲ. ಕಾಗದ ತೋರಿಸು. ನರೇಂದ್ರ ಕಾಗದವನ್ನು ಹಿಂದೆ ಮುಂದೆ ಮಾಡಿ ನೋಡಿದ, ಆದರೆ ಯಾರಂತ ಗೊತ್ತಾಗಲಿಲ್ಲ. ಭುವನೇಶ್ವರಿ ದೇವಿ ದುಡ್ಡು ತೋರಿಸಿ ಕೇಳಿದರು, ಏನು ಮಾಡೋದಿದನ್ನು? ಸಹಾಯವನ್ನು ಸ್ವೀಕರಿಸುವ ಬದಲಾಗಿ ಮತ್ತೇನು ಮಾಡಲಿಕ್ಕಾಗತ್ತೆ? ಯಾರೋ ಬಾಗಿಲನ್ನು ಬಡಿದ್ರು. ಮಹೇಂದ್ರ ಹೋಗಿ ಬಾಗಿಲು ತೆಗಿತಾನೆ. ರಾಮಚಂದ್ರ ದತ್ ಮತ್ತು ಸುರೇಶ್ ಬಾಬು ಬಂದಿದ್ದರು. ರಾಮಚಂದ್ರ ದತ್ತರು ಕೈಯಲ್ಲಿದ್ದ ಚೀಲನ್ನು ಭುವನೇಶ್ವರಿ ದೇವಿ ಅವ್ರಿಗೆ ಕೊಡುತ್ತಾ ಹೇಳಿದರು, ಅಕ್ಕ ಬರುವಾಗ ದಾರಿಯಲ್ಲಿ ಒಳ್ಳೆ ಮಾವಿನ ಹಣ್ಣುಗಳಿದ್ವು, ಅದಕ್ಕೆ ತೆಗೆದುಕೊಂಡು ಬಂದೆ. ಮತ್ತೆ ನರೇಂದ್ರನ ಕಡೆ ನೋಡಿ ಹೇಳಿದರು, ತುಂಬ ದಿನದಿಂದ ಠಾಕೂರನ್ನು ನೋಡಲು ಯಾಕೆ ಹೋಗಿಲ್ಲ? ಹೋಗಲು ಆಗಲಿಲ್ಲ, ದಿನ ಇಡೀ ತುಂಬ ಸುತ್ತಾಡಬೇಕಾಗತ್ತೆ. ಪಾದಗಳನ್ನು ನೋಡುತ್ತಾ ಹೇಳಿದ, ಗೊತ್ತಿಲ್ಲ ಇವು ಮತ್ತೆ ಯಾವಾಗ ಪಾದುಕೆಗಳನ್ನು ಹಾಕಿಕೊಳ್ತಾವೋ. ಸುರೇಶ್ ಬಾಬುಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಯಿತು ಮತ್ತು ಕೇಳಿದರು, ಯಾವುದೂ ಕೆಲಸ ಸಿಗಲಿಲ್ವಾ? ಇಲ್ಲ. ರಾಮಚಂದ್ರ ದತ್ತರು ಸಾಂತ್ವನ ಹೇಳಲು ಪ್ರಯತ್ನಿಸಿದರು. ಸಮಯ ಯಾವಾಗಲೂ ಒಂದೇ ಆಗಿರೋದಿಲ್ಲ, ಈ ದಿನಗಳು ಹೀಗೇ ಇರುವುದಿಲ್ಲ. ಈಶ್ವರನಿಗೆ ಈ ದಿನಗಳು ಬೇಗ ಕಳೀಲಿ ಅಂತ ಪ್ರಾರ್ಥಿಸು. ನರೇಂದ್ರ ಕ್ರೋಧಗೊಂಡು ಹೇಳ್ದ, ಯಾರಿಗೆ ಪ್ರಾರ್ಥಿಸಲಿ? ಯಾವುದಕ್ಕೆ ಅಸ್ತಿತ್ವವೇ ಇಲ್ಲ ಅದಕ್ಕೆ? ಇದ್ದರೂ ಕೂಡ ಅದನ್ನು ಕರೆಯುವ ಅವಶ್ಯಕತೆ ಏನೂ ಇಲ್ಲ, ಅದರಿಂದ ಏನೂ ಫಲವಿಲ್ಲ.
ರಾಮಚಂದ್ರ ದತ್ತರು ಚಕಿತ ದೃಷ್ಟಿಯಿಂದ ನೋಡಿ ಹೇಳಿದರು, ಹೀಗೆಲ್ಲ ಹೇಳಬಾರ್ದು. ನಾನೇನೂ ಮುಚ್ಚಿಡುವುದಿಲ್ಲ, ಕರ್ಮವನ್ನು ವಿಚಾರವನ್ನು. ಗೊತ್ತಿದೆ, ಆದರೆ ನಿನಗೆ ಗೊತ್ತಾ ಎಲ್ಲ ಕಡೆ ನಿನ್ನ ಬಗ್ಗೆ ಏನು ಮಾ ಚರ್ಚೆ ಮಾಡ್ತಾ ಇದ್ದಾರೆ ಅಂತ? ಏನು ಹೇಳ್ತಾರೆ? ಇದನ್ನೇ ಹೇಳ್ತಾರಲ್ವಾ, ನಾನು ನಾಸ್ತಿಕನಾಗಿದ್ದೇನೆ, ಮದಿರಾಪಾನ ಮಾಡ್ತೇನೆ, ದುರಾಚಾರಿಯಾಗಿದ್ದೇನೆ ಅಂತ. ಹೌದು. ನರೇಂದ್ರ ಈಗ ತುಂಬ ಕೋಪದಿಂದ ಹೇಳಿದ, ದುಃಖ ಮತ್ತು ಕಷ್ಟಗಳನ್ನು ಮರೆಯಲು ಮದಿರಾಪಾನ ಸಹಾಯ ಮಾಡುತ್ತಿದ್ದರೆ ಅದರಿಂದ ನನಗೇನೂ ಆಪತ್ತು ಇಲ್ಲ, ನಾನು ಅದನ್ನೇ ಮಾಡುತ್ತೇನೆ. ರಾಮಚಂದ್ರ ದತ್ತರಂತೂ ಕಣ್ಣಗಲಿಸಿ ಅವನನ್ನೇ ನೋಡಿದರು. ಇಂಥ ನರೇಂದ್ರನನ್ನಂತೂ ಮೊದಲನೇ ಸಲವೇ ನೋಡಿದ್ರು. ನಿನಗೆ ಯಾಕೆ ಅರ್ಥ ಆಗುತ್ತಿಲ್ಲ? ಜನ ನಿನ್ನ ಮೇಲೆ ಇನ್ನೂ ಸಿಟ್ಟಾಗ್ತಾರೆ. ನನಗೇನು ಜನರ ಭಯವಿಲ್ಲ. ಜನರಿಗಲ್ಲದಿದ್ದರೂ ಕೊನೆ ಪಕ್ಷ ಈಶ್ವರನಿಗಾದರೂ ಹೆದರು. ಈಶ್ವರನಿಗೆ ಹೆದರುವುದು ದುರ್ಬಲತೆಯ ಪರಾಕಾಷ್ಠತೆ ದಾದಾ. ನಾನು ಎಲ್ಲಿಯವರೆಗೂ ಈಶ್ವರನಲ್ಲಿ ವಿಶ್ವಾಸ ಇಟ್ಟಿದ್ದೇನೆ ಅಲ್ಲಿಯವರೆಗೂ ಈಶ್ವರನನ್ನು ಪ್ರೇಮಿಸಿದ್ದೇನೆ, ಭಯ ಅಲ್ಲ. ನಿನ್ನ ವಿಷಯವೆಲ್ಲ ಠಾಕೂರ್ವರೆಗೂ ಮುಟ್ತಾ ಇದೆ. ಇದರಲ್ಲಿ ಸತ್ಯ ಇದೆಯೋ ಎಂದು ಜನ ನೋಡಲು ಇಷ್ಟಪಡ್ತಾ ಇದ್ದಾರೆ. ಆದರೆ ನೀನು ನೀನು ಪ್ರತೀಕಾರ ಮಾಡುವ ಬದಲಾಗಿ ಸ್ವತಃ ಪುಷ್ಟಿ ಮಾಡುತ್ತಿದ್ದೀಯಾ? ಠಾಕೂರರು ಇದನ್ನು ನಂಬಬೇಕು ಅಂತ ಬಯಸ್ತಿದ್ದೀಯಾ? ಮತ್ತು ನಿನಗೆ ಸಹಾಯ ಮಾಡಲು ಬಯಸುವವರು ಏನೂ ಮಾಡಲು ಆಗುವುದಿಲ್ಲ. ನರೇಂದ್ರ ಆಕ್ರೋ ಆಕ್ರೋಶದಿಂದ ಹೇಳಿದ, ಮೊದಲು ಜನರ ಭಯ ತೋರಿಸಿ ಈಗ ನೀವು ಲೋಭ ತೋರಿಸ್ತಾ ಇದ್ದೀರಾ ದಾದಾ? ರಾಮಚಂದ್ರ ದತ್ತರು ಅವನು ಮಾತನಾಡೋದನ್ನು ನೋಡಿ ತಮ್ಮನ್ನು ತಾವು ಶಾಂತವನ್ನಾಗಿಸಲು ಕಷ್ಟಪಡ್ತಾ ಇದ್ರು. ಸುರೇಶ್ ಬಾಬು ಪರಿಸ್ಥಿತಿಯನ್ನು ಸಂಭಾಳಿಸಲು ಹೇಳಿದ, ನೀನು ದಕ್ಷಿಣೇಶ್ವರಕ್ಕೆ ಬಂದು ತುಂಬ ದಿನ ಆಯಿತು. ಇಲ್ಲ, ಬಂದಿಲ್ಲ. ರಾಮಚಂದ್ರ ದತ್ ಸಹಜವಾಗಲೂ ಇದೇ ಸೂತ್ರ ಹಿಡಿದು ಹೇಳಿದರು, ಯಾವಾಗ ಬರ್ತೀಯಾ? ಹೇಳಲು ಆಗುವುದಿಲ್ಲ, ದಿನ ಇಡೀ ಕೆಲಸಕ್ಕಾಗಿ ಅಲ್ಲಿ ಇಲ್ಲಿ ಅಲಿತಾ ಇರ್ತೀನಿ. ಸಾಯಂಕಾಲ ಕಾನೂನು ಓದಲಿಕ್ಕೆ ಹೋಗ್ತೀನಿ. ರಾಮಚಂದ್ರ ದತ್ ಮೇಲೇಳುತ್ತಾ ಹೇಳಿದರು, ಆಯಿತು, ಸಮಯ ಮಾಡಿಕೊಂಡು ಬಾ, ಠಾಕೂರ್ ನಿನ್ನನ್ನು ನೋಡಿ ಪ್ರಸನ್ನರಾಗ್ತಾರೆ ಎನ್ನುತ್ತಾ ಅವರಿಬ್ಬರೂ ಬಾಗಿಲ ಕಡೆ ನಡೆದರು. ನರೇಂದ್ರ ಅವನ ಸ್ಥಾನದಲ್ಲೇ ಕುಳಿತುಕೊಂಡಿದ್ದ. ಭುವನೇಶ್ವರಿ ದೇವಿ ಅವರನ್ನು ಬಾಗಿಲವರೆಗೂ ಬಿಡಲು ನಡೆದರು. ಬಾಗಿಲವರೆಗೂ ಅವರು ನಡೆದಾಗ ನರೇಂದ್ರ ಈಗ ಕೂಗಿ ಹೇಳಿದ, ವಿಲಾಸಕ್ಕೂ ಕೂಡ ಧನದ ಅವಶ್ಯಕತೆ ಇದೆ ರಾಮದಾದ. ರಾಮ್ ಮತ್ತು ಸುರೇಶ್ ತಿರುಗಿ ನರೇಂದ್ರನನ್ನು ನೋಡಿದರು. ಅವರಿಗೆ ಅವನ ಮಾತಿನ ಅರ್ಥವಾಯಿತು ಮತ್ತು ನಿಂತು ಹೇಳಿದರು, ಅಕ್ಕ, ಒಂದು ಮಾತು ಹೇಳಲಾ? ನೀವು ಬೇಜಾರು ಮಾಡ್ಕೋಬೇಡಿ. ಚಿಂತೆ ಮತ್ತು ಕಷ್ಟಗಳಿಂದ ನರೇಂದ್ರ ಹುಚ್ಚನ ಹಾಗೆ ಆಡ್ತಾ ಇದ್ದಾನೆ. ಇದಕ್ಕೆ ನಾನೇನು ಮಾಡಲಪ್ಪ ತಿಳಿತಾ ಇಲ್ಲ. ಇವನಿಗೆ ಮದುವೆ ಮಾಡಿ ಅಕ್ಕ. ನಾನು ಇದನ್ನೇ ಯೋಚಿಸಿದ್ದೆ. ಮದುವೆಗೆ ಇವನಿಗೆ ಎಷ್ಟು ಒಪ್ಪಿಸಬೇಕಾಯಿತು ನನಗೆ ಗೊತ್ತಿದೆ. ಆದರೆ ಏನು ಮಾಡೋದು, ಹುಡುಗಿಯರು ಹಿಂದೆ ಸರಿದ್ರು. ಯಾಕೆ? ಯಾರು ತಾನೇ ದರಿದ್ರ ಮನೆಯ ಹುಡುಗನಿಗೆ ಮುಂದೆ ಬರ್ತಾರೆ? ರಾಮಚಂದ್ರ ದತ್ ಹೇಳಿದರು, ಇನ್ನೂ ಬೇರೆ ಕನ್ಯೆಯರು ಇದ್ದಾರೆ ಅಕ್ಕ. ಬಲರಾಮ್ ಬಾಸು ಯಾವಾಗಿಂದ ಕೇಳ್ತಾ ಇದ್ದಾರೆ. ಆದರೆ ನನಗೆ ನಿಮಗೆ ಹೇಳಲಿಕ್ಕೆ ಆಗಿರಲಿಲ್ಲ. ಬಲರಾಮ್ ಬಾಸು? ಬಹುಶಃ ನರೇಂದ್ರನಿಗೂ ಗೊತ್ತಿರಬೇಕು. ಹೌದು, ನರೇಂದ್ರನಿಗೂ ಗೊತ್ತಿದೆ. ಠಾಕೂರ್ರ ವ್ಯಕ್ತಿಯೇ. ನರೇಂದ್ರನಿಗೂ ಅವರ ಪರಿವಾರ ಇಷ್ಟ ಆಗುತ್ತೆ. ನರೇಂದ್ರನಿಗೆ ಕೇಳ್ತೀನಿ. ಒಂದು ಸಲ ಹ್ಞೂ ಅನಿಸಿ, ಉಳಿದಿದ್ದೆಲ್ಲ ನಾನು ವ್ಯವಸ್ಥೆ ಮಾಡ್ತೀನಿ. ಆಯಿತು. ಅವರನ್ನು ಬೀಳ್ಕೊಟ್ಟು ಭುವನೇಶ್ವರಿ ದೇವಿ ಒಳಗೆ ಬಂದರು. ನರೇಂದ್ರ ಹಣೆಯ ಮೇಲೆ ಕೈ ಇಟ್ಕೊಂಡು ಇನ್ನೂ ಹಾಗೇ ಕುಳಿತಿದ್ದ. ನರೇ ಭುವನೇಶ್ವರಿ ದೇವಿ ವಾತ್ಸಲ್ಯದಿಂದ ತಲೆ ಸವರಿದ್ರು. ಅಮ್ಮನ ವಾತ್ಸಲ್ಯದಿಂದ ಅವನ ಜಡತೆ ಮುರಿದುಬಿತ್ತು. ರಾಮ ನಿನಗೋಸ್ಕರ ಒಂದು ಸಂಬಂಧ ತಂದಿದ್ದಾನೆ. ನಿನ್ನ ಪರಿಚಿತ ಬಲರಾಮ ಬಾಸು ಅವರ ಕನ್ಯೆ. ಇಲ್ಲಮ್ಮ, ದೃಢವಾಗಿ ಹೇಳಿದ. ಇನ್ಯಾವತ್ತೂ ನನ್ನ ಮದುವೆಯ ಬಗ್ಗೆ ಚರ್ಚೆ ಮಾಡಬೇಡಿ. ಕನ್ಯೆ ಯಾರದ್ದೇ ಇರಲಿ. ಯಾಕಪ್ಪ, ಏನಾಯಿತು? ಒಂದು ಕಡೆ ಸಂಬಂಧ ಆಗದೇ ಇದ್ದರೆ ವಿವಾಹವನ್ನೇ ಆಗೋದಿಲ್ವಾ? ದೊಡ್ಡ ಏಕನಿಷ್ಠ ಪ್ರೇಮಿಯಾಗಿದ್ದೀಯಾ? ಛೇಡಿಸೋ ಧ್ವನಿಯಲ್ಲಿ ಹೇಳಿದರು. ಯಾವತ್ತಾದರೂ ಆ ಕನ್ಯೆಯನ್ನು ನೋಡಿದ್ಯಾ ಅಥವಾ ಬರೀ ನಿನ್ನ ಬಾಬಾ ಹೇಳಿರೋದನ್ನೇ ಕೇಳಿಯೇ? ಇಲ್ಲಮ್ಮ, ನಾನು ಯಾವತ್ತೂ ವಿವಾಹಕ್ಕೆ ಒಪ್ಪಿರಲಿಲ್ಲ. ಆದರೆ ನಡುವೆ ವಿದೇಶಕ್ಕೆ ಹೋಗುವ ಮತ್ತು ಆ ವಿದ್ಯಾಭ್ಯಾಸದ ಮೋಹ ಮತ್ತು ನಿನ್ನ ಕಷ್ಟಗಳನ್ನು ನೋಡಿ ಒಪ್ಪಿದೆ. ಆದರೆ ಈಗ ನಾನು ಸುಖಿ ಜೀವನ, ಸುಂದರ ಪತ್ನಿ ಎರಡೂ ಮನಸ್ಸಿನಿಂದ ತ್ಯಾಗ ಮಾಡಿದ್ದೇನೆ. ಯಾಕೆ? ಈಗಂತೂ ನೀನು ನಾಸ್ತಿಕನೂ ಆಗಿದ್ದೀಯಾ. ಈಶ್ವರನನ್ನೇ ಒಪ್ಪುವುದಿಲ್ಲ ಅಂದಮೇಲೆ ಬ್ರಹ್ಮಚರ್ಯ ಯಾವುದಕ್ಕೆ? ರಾಮ ಸಿಗಲಿಲ್ಲ ಅಂತ ತಾಡಕಾಳ ಜೊತೆ ಹೋಗಬೇಕಾ? ಈಶ್ವರನ ದರ್ಶನ ಆಗಿಲ್ಲ ಅಂತ ಮದುವೆಯಾಗಿ ಮಕ್ಕಳನ್ನು ಮಾಡ್ಕೋಬೇಕಾ? ಅಂತ ಹೇಳಿ ಅವನ ಮದುವೆಗೆ ಪೂರ್ಣ ವಿರಾಮ ಇಟ್ಟ.